ಎಲ್ರಿಗೂ ನಮಸ್ಕಾರ. ಮಕ್ಕಳು ಊಟ ಮಾಡುತ್ತಿದ್ದಾರೆ ಆದ್ರೆ ಮೈಗೆ ಹತ್ತುತ್ತಿಲ್ಲ ಅಂತಂದಾಗ ಅಂತ ಸಂದರ್ಭದಲ್ಲಿ ನಾವು ಡೈಲಿ ಒಂದು ಟೈಮ್ ನಾವು ಒಂದು ಚಮಚ ಮೊಸರನ್ನು ತಗೊಂಡು ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನು ತಗೊಳ್ಳಿ. ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನು ತಗೊಂಡು ಮೊಸರನ್ನ ಮಿಶ್ರಣ ಮಾಡಿ. ಒಂದು ಚಮಚ ಮೊಸರಿನಲ್ಲಿ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನು ಬೆರೆಸಿ, ಬೆರೆಸಿದ ನಂತರ ಮಕ್ಕಳಿಗೆ ತಿನ್ನಿಸುತ್ತಾ ಬಂದಲ್ಲಿ ನೀವು ಸತತವಾಗಿ ಬಿಟ್ಟು ಬಿಡದೆ ಡೈಲಿ ಒಂದು ಟೈಮ್ ಮುಂಜಾನೆಯೇ ಅಥವಾ ಮಧ್ಯಾಹ್ನ ಹಾಗೂ ಸಾಯಂಕಾಲ ಯಾವಾಗ ಒಂದು ಟೈಮ್ ಅನ್ನು ಫಿಕ್ಸ್ ಮಾಡಿ ಒಂದು ಟೈಮ್ ನೀವು ಒಂದು ಚಮಚ ಮೊಸರು ಅದರಲ್ಲಿ ಒಂದು ಗೋಧಿ ಕಾಳಿನಷ್ಟು ಸುಣ್ಣವನ್ನು ಬೆರೆಸಿ ಮಕ್ಕಳಿಗೆ ಡೈಲಿ ಒಂದು ಟೈಮ್ ತಿನ್ನಿಸುತ್ತಾ ಬಂದಲ್ಲಿ ಬಿಟ್ಟು ಬಿಡದೆ ಒಂದು ತಿಂಗಳಿಂದ 2 ತಿಂಗಳವರೆಗೂ ತಿನ್ನಿಸುತ್ತಾ ಬಂದಲ್ಲಿ ಮಕ್ಕಳಿಗೆ ಊಟ ಮಾಡೋದು ಮೈಗೂ ಹತ್ತುತ್ತೆ, ಮಕ್ಕಳು ಚೆನ್ನಾಗಿ ಹೆಲ್ದಿನೂ ಆಗ್ತಾರೆ, ಮಕ್ಕಳಿಗೆ ಹೈಟ್ ಇನ್ಕ್ರೀಸ್ ಆಗುತ್ತೆ, ಮಸಲ್ಸ್ ಗೇನ್ ಆಗುತ್ತೆ, ಮಸಲ್ಸ್ ಇನ್ಕ್ರೀಸ್ ಆಗುತ್ತೆ, ಸ್ಟ್ರೆಂತ್ ಬರುತ್ತೆ ಮತ್ತು ಬೋನ್ ಸ್ಟ್ರಾಂಗ್ ಆಗುತ್ತೆ. ಮಕ್ಕಳು ಯಾವಾಗಲೂ ಹೆಲ್ದಿ ಆಗಿರ್ತಾರೆ ಮತ್ತು ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಮಕ್ಕಳಿಗೆ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ. ಮಕ್ಕಳು ತುಂಬಾ ಹೆಲ್ದಿ ಆಗಿರ್ತಾರೆ ಮತ್ತು ಚೆನ್ನಾಗಿ ಡೈಜೆಷನ್ ಆಗುತ್ತೆ ಮತ್ತು ಊಟ ಏನೇ ಮಾಡಿದ್ರು ಕೂಡ ಮೈಗೆ ಹತ್ತುತ್ತೆ. ಮಕ್ಕಳು ಹೈಟ್ ಇನ್ಕ್ರೀಸ್ ಆಗುತ್ತೆ, ಮಸಲ್ಸ್ ಇನ್ಕ್ರೀಸ್ ಆಗುತ್ತೆ, ಮಕ್ಕಳು ನೋಡೋಕೆ ಕೂಡ ಚೆನ್ನಾಗಾಗ್ತಾರೆ ಮತ್ತು ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ. ಹಾಗಾಗಿ ಊಟ ಮಾಡಿರೋದು ಕೂಡ ಮೈಗೆ ಹತ್ತುತ್ತೆ. ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ ಇರ್ಲಾರ್ದೇನೆ ಹಾಗೆ ಇದಕ್ಕಿಂತ ಹೇಳಿದಂತ ಮೊದಲು ಹೇಳಿದಂತ ಮೆಥಡ್ ಅನ್ನು ಕಂಟಿನ್ಯೂ ಮಾಡ್ತಾ ಬಂದಲ್ಲಿ ಒಂದು ತಿಂಗಳಿಂದ 2 ತಿಂಗಳಲ್ಲಿ ಮಾಡ್ತಾ ಬಂದಲ್ಲಿ ಮಕ್ಕಳು ಏನೇ ಊಟ ಮಾಡೋದು ಕೂಡ ಡೈಜೆಷನ್ ಆಗತ್ತೆ, ಮಕ್ಕಳಿಗೆ ಮೈಗೆ ಹತ್ತುತ್ತೆ. ಹಾಗಾಗಿ ಮಕ್ಕಳು ಹೆಲ್ದಿ ಆಗಿರ್ತಾರೆ, ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ, ಮಕ್ಕಳು ಯಾವಾಗ್ಲೂ ಆರೋಗ್ಯವಾಗಿರ್ತಾರೆ, ಊಟ ಮಾಡೋದು ಕೂಡ ಮೈಗೆ ಹತ್ತುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.